ಸಾಮಾನ್ಯವಾಗಿ ಯಾರೇ ಹೋಟೆಲ್ಗೆ ಹೋದಾಗ, ಅದರಲ್ಲೂ ವಿಶೇಷವಾಗಿ ಟ್ರಾವೆಲ್ ಮಾಡುವಂತಹ ಸಂದರ್ಭದಲ್ಲಿ ಇಡ್ಲಿ ಆರ್ಡರ್ ಮಾಡೋದು ಸರ್ವೇ ಸಾಮಾನ್ಯ. ಯಾಕಂದರೆ ಇಡ್ಲಿ ತಿಂದರೆ ಸ್ವಲ್ಪ ಹೊಟ್ಟೆ ಚೆನ್ನಾಗಿರುತ್ತೆ, ಏನು ಹೊಟ್ಟೆ ಕೆಡೋದಿಲ್ಲ ಅನ್ನುವಂಥದ್ದು ಎಲ್ಲರೂ ಕೂಡ ಅಂದ್ಕೊಂಡಿರುವಂಥ ವಿಚಾರ. ಆದರೆ ಈಗ ಅದೇ ಇಡ್ಲಿ ಆರೋಗ್ಯಕ್ಕೆ ಆಪತ್ತು ತರಬಹುದು ಅನ್ನುವಂಥದ್ದನ್ನು ಆರೋಗ್ಯ ಇಲಾಖೆಯದ್ದೇ ವರದಿ ಹೇಳ್ತಾ ಇದೆ. ಯಾಕಂದರೆ ಇಡ್ಲಿಯನ್ನು ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರನ್ನು ಹಾಕ್ತಾ ಇದ್ರು. ಇನ್ನು ಮುಂದೆ ಅದನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಂತ ಆರೋಗ್ಯ ಇಲಾಖೆ ನಿಷೇಧಿಸಿ ಆದೇಶವನ್ನು ಕೂಡ ಹೊರಡಿಸಿದೆ.
ಈ ಫಾಸ್ಟ್ ಫುಡ್ ಯುಗದಲ್ಲಿ ಏನ್ ತಿನ್ಬೇಕು ಏನ್ ತಿನ್ಬಾರದು ಅನ್ನೋದೇ ದೊಡ್ಡ ಟೆನ್ಷನ್ ಆಗೋಗಿದೆ. ಕೆಮಿಕಲ್ ಕಾಟಕ್ಕೆ ನೆಮ್ಮದಿಯಾಗಿ ಟಿಫಿನ್ ಮಾಡೋದಕ್ಕೂ ಆಗ್ತಿಲ್ಲ, ಹೊಟ್ಟೆ ತುಂಬ ಊಟ ಮಾಡೋದಕ್ಕೂ ಬಿಡ್ತಿಲ್ಲ. ಇರೋದ್ರಲ್ಲೇ ಇಡ್ಲಿನೇ ಸೇಫ್, ಆರೋಗ್ಯಕ್ಕೂ ಬೆಸ್ಟ್ ಅಂತಿದ್ರು. ಸದ್ಯ ಇದೇ ಇಡ್ಲಿ ಮನುಷ್ಯನ ಆರೋಗ್ಯಕ್ಕೆ ಡೆಡ್ಲಿ ಅನ್ನೋದು ಬಹಿರಂಗವಾಗಿದೆ. ಗೋಬಿ, ಪಾನಿಪುರಿ ಬೆನ್ನಲ್ಲೇ ಹೋಟೆಲ್ನಲ್ಲಿ ಮಾಡೋ ಇಡ್ಲಿ ಎಷ್ಟು ಸುರಕ್ಷಿತ ಎಂಬ ಪ್ರಶ್ನೆ ಉದ್ಭವಿಸಿತ್ತು. ಇಡ್ಲಿ ಬೇಯಿಸುವ ವಿಧಾನ, ಹತ್ತಿ ಬಟ್ಟೆ ಬದಲು ಪ್ಲಾಸ್ಟಿಕ್ ಬಳಕೆ ಬಗ್ಗೆಯೂ ಸಾಲು ಸಾಲು ದೂರು ಬಂದಿದ್ವು. ಆದ್ರೂ ಆರೋಗ್ಯ ಇಲಾಖೆ ಸೈಲೆಂಟ್ ಆಗಿತ್ತು. ಆದ್ರೆ ನಿಮ್ಮ ನ್ಯೂಸ್ ಏಟೀನ್ ನಿರಂತರ ವರದಿ ಮಾಡಿ ಅಧಿಕಾರಿಗಳನ್ನ ಬಡಿದೆಬ್ಬಿಸೋ ಕೆಲಸ ಮಾಡಿದೆ. ನ್ಯೂಸ್ ಏಟೀನ್ ವರದಿಗೆ ಎಚ್ಚೆತ್ತ ಆರೋಗ್ಯ ಇಲಾಖೆ ರಾಜ್ಯದ ಎರಡು ನೂರ ಐವತ್ತೊಂದು ಹೋಟೆಲ್ಗಳಲ್ಲಿ ಇಡ್ಲಿ ಸ್ಯಾಂಪಲ್ಸ್ ಸಂಗ್ರಹ ಮಾಡಿ ಟೆಸ್ಟ್ಗೆ ಕಳಿಸಿತ್ತು. ಇದರಲ್ಲಿ ಐವತ್ತೆರಡು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ತಯಾರಿಸಲಾಗ್ತಿತ್ತು ಅಂತ ಗೊತ್ತಾಗಿದೆ. ಇದೇ ಪ್ಲಾಸ್ಟಿಕ್ನಿಂದ ಮನುಷ್ಯನಿಗೆ ಕ್ಯಾನ್ಸರ್ ವಕ್ಕರಿಸುವುದಕ್ಕೆ ಕಾರಣವಾಗಿದೆಯಂತೆ. ಅದ್ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಇಡ್ಲಿ ಎಷ್ಟು ಸೇಫ್ ಅಂತ ಆಹಾರ ಇಲಾಖೆ ಲ್ಯಾಬೊರೇಟರಿಯಲ್ಲಿ ಪರೀಕ್ಷೆ ಮಾಡಿಸಲಾಗಿತ್ತು. ಈ ಟೆಸ್ಟ್ನಲ್ಲಿ ಭಯಾನಕ ಸತ್ಯ ಹೊರಬಿದ್ದಿದೆ. ಪ್ಲೇಟ್ಗೆ ಪ್ಲಾಸ್ಟಿಕ್ ಪೇಪರ್ ಬಳಸಿ ತಯಾರಿಸ್ತಿದ್ದು, ಇಡ್ಲಿ ತಿನ್ನೋದಕ್ಕೆ ಪ್ಲಾಸ್ಟಿಕ್ ಪೇಪರ್ನಲ್ಲೇ ವಿತರಣೆ ಮಾಡ್ತಿದ್ದಾರೆ. ಇದರಿಂದ ಇಡ್ಲಿ ಶಾಖಕ್ಕೆ ಪ್ಲಾಸ್ಟಿಕ್ನಿಂದ ಹಾನಿಕಾರಕ ವಸ್ತು ರಿಲೀಸ್ ಆಗ್ತಿದೆ. Carcinogenic ಎಂಬ ಅಂಶ ಇಡ್ಲಿಗೆ ಸೇರ್ಪಡೆಯಾಗ್ತಿದ್ದು, ಇಡ್ಲಿ ಜೊತೆ ಕ್ಯಾನ್ಸರ್ ಕಾರಕ ವಸ್ತು ಮನುಷ್ಯನ ದೇಹ ಸೇರ್ತಿದೆ. ಟಾಕ್ಸಿಕ್ ಅಂಶ ದೇಹ ಸೇರಿದ ಕಾರಣಕ್ಕೆ ಮನುಷ್ಯನಿಗೆ ಕ್ಯಾನ್ಸರ್ ಕಾಯಿಲೆ ಕಾಣಿಸಿಕೊಳ್ತಿದೆ ಅನ್ನೋ ಮಾಹಿತಿಯನ್ನ ಬಹಿರಂಗಪಡಿಸಿದೆ.
ಪಾಯ್ಸನಸ್ ಅಂಶಗಳು ದೇಹಕ್ಕೆ ಸೇರಿದಾಗ ಸೇರಿದಾಗ ಟಾಕ್ಸಿನ್ಸ್ ರಿಟೆನ್ಷನ್ ಆಗುತ್ತೆ. ಅದರಿಂದ ಹಲವಾರು ಕ್ಯಾನ್ಸರ್ಗಳು ಕಾಣಿಸ್ಕೊಳ್ಳುವಂಥ ಲಕ್ಷಣಗಳು ಹೆಚ್ಚಾಗಿರುತ್ತೆ. ಎಲ್ಲಿ ಇಡ್ಲಿ ಸಿಗುತ್ತೋ ಅಲ್ಲೆಲ್ಲ ತಿಂತಾ ಇರ್ತಾರೆ. ಬಟ್ ಆದರೆ ತಿನ್ನೋದಕ್ಕೂ ಮುಂಚೆ ಅವರು ಯೂಸ್ ಮಾಡ್ತಾ ಇರೋ Parchment Paper ನಿಜವಾಗ್ಲೂ ಸೇಫ್ ಇದೆಯಾ ಅಂತ ಒಂದು ಸಾಮಾನ್ಯ ಜ್ಞಾನನ ಪ್ರತಿಯೊಬ್ಬ ಪ್ರಜೆನೂ ತಿಳ್ಕೊಳ್ಬೇಕು.
ಇನ್ಮುಂದೆ ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಬ್ಯಾನ್.
ಇದು News eighteen Kannada ದ ಬಿಗ್ ಇಂಪ್ಯಾಕ್ಟ್. ಈ ಭಯಾನಕ ವರದಿ ಹೊರಬೀಳ್ತಿದ್ದಂತೆ ಪ್ಲಾಸ್ಟಿಕ್ ಬಳಸಿ ಇಡ್ಲಿ ಮಾಡೋರ ಮೇಲೆ ಸರ್ಕಾರ ಬ್ರಹ್ಮಾಸ್ತ್ರ ಪ್ರಯೋಗಿಸಿದೆ. ಇನ್ಮುಂದೆ ಇಡ್ಲಿ ಮಾಡುವಾಗ ಪ್ಲಾಸ್ಟಿಕ್ ಬಳಸದಂತೆ ಆರೋಗ್ಯ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಒಂದ್ ವೇಳೆ ಬಳಕೆ ಮಾಡಿದ್ರೆ ದಂಡದ ಜೊತೆಗೆ ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟಿದೆ.
ಯಾವುದೇ ಕಾರಣಕ್ಕೂ ಈ ಇಡ್ಲಿ ತಯಾರಿಕೆಯಲ್ಲಿ ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡಬಾರ್ದು. ಪ್ಲಾಸ್ಟಿಕ್ ಆದರೂ ಅಲ್ಲದೆ ಉಪಯೋಗ ಮಾಡದೇ ಇರತಕ್ಕಂಥದ್ದು ಅದು ಮಾಡಲೇಬಾರ್ದು. ಮತ್ತು ಯಾರಾದರೂ ಆ ಥರ ಮಾಡ್ತಾ ಇದ್ದರೆ ಅದು ನಮ್ಮ ಗಮನಕ್ಕೆ ತರಬೇಕು ಅಂತಲೂ ಕೂಡ ನಾವು ಅದನ್ನು ಒಂದು ಹೇಳಿಕೆಯನ್ನು ನಮ್ಮ ಸುರಕ್ಷತಾ ಇಲಾಖೆಯವರು ನೀಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇದ್ದಾರೆ.
ಇದೇ ವಿಚಾರವಾಗಿ ಹೋಟೆಲ್ ಸಂಘದ ಅಧ್ಯಕ್ಷ ಪಿಸಿ ರಾವ್ ಸ್ಪಷ್ಟನೆ ಕೊಟ್ಟಿದ್ದು, ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಬಳಕೆ ಮಾಡಲ್ಲ, ನಾನ್ ಸ್ಟಿಕ್ ಪ್ಲೇಟ್, ಬಟ್ಟೆ ಬಳಕೆ ಮಾಡ್ತೀವಿ ಅಂದ್ರು.
ಬೆಂಗಳೂರು ನಗರದಲ್ಲಿ ಯಾವುದೇ ಹೋಟೆಲ್ನಲ್ಲಿ ಇತ್ತೀಚೆಗೆ ಪ್ಲಾಸ್ಟಿಕ್ಕನ್ನು ಇಡ್ಲಿ ತಯಾರಿಕೆಯಲ್ಲಿ ಉಪಯೋಗಿಸುವುದಿಲ್ಲ. ಈಗಾಗಲೇ ನಮಗೆ ನಾನ್ ಸ್ಟಿಕ್ ಪ್ಲೇಟ್ಗಳು ಬಂದಿರುತ್ತದೆ ಹಾಗೂ ಕೆಲವೊಂದು ಹೋಟೆಲ್ಗಳಲ್ಲಿ ಬಟ್ಟೆಗಳನ್ನು ಉಪಯೋಗಿಸುತ್ತಿದ್ದಾರೆ.
ಒಟ್ಟಾರೆ ಆರೋಗ್ಯ ಇಲಾಖೆ ವರದಿ ಬೆಳಗ್ಗೆದ್ದು ಹೋಟೆಲ್ಗೆ ಹೆಜ್ಜೆ ಹಾಕೋರನ್ನ ದಂಗುಬಡಿಸಿದೆ. ಇನ್ಮುಂದಾದ್ರೂ ಕಳ್ಳಾಟ ಮಾಡೋ ಹೋಟೆಲ್ಗಳ ಮೇಲೆ ಆರೋಗ್ಯ ಇಲಾಖೆ ಹದ್ದಿನ ಕಣ್ಣಿಡಬೇಕಿದೆ. Hamsa Shyamala, news eighteen, Bengaluru.